Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ, ತುಂಬ ಲೇಟ್ ಆಗ್ತೈತೆ. ಆಗಲೇ ಒಂದು ವಾರ ಆಯ್ತಿರ್ಬೇಕು ವ್ಲಾಗ್ ಮಾಡಿ. ಹುಷಾರಿಲ್ಲ ನನಗೆ. ಇವಾಗ ಎದ್ದಿದ್ದೀನಿ ನೋಡಿ, ಟೈಮ್ ಇವಾಗ ಎಷ್ಟೊತ್ತಾಗಿದೆ ಗೊತ್ತಾ? ಇವಾಗ ಎದ್ದಿದ್ದೀನಿ. ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ನನಗೆ ಹುಷಾರಿಲ್ಲ ಅಂತ, ಒಂಥರ ಆಗಿದೆ. ಟೈಮ್ ಬಂದು ಇವಾಗ 9:45, ಇನ್ನೇನು 10 ಗಂಟೆಗೆ 10 ನಿಮಿಷ ಐತೆ. ಇವಾಗ ಎದ್ದಿದ್ದೀನಿ ನಾನು. ರಜಕ್ಕೆ ಊರಿಗೋಗಿದ್ದು, ಊರಿಗೋಗಕ್ಕೆ ಬಟ್ಟೆ ಪ್ಯಾಕ್ ಮಾಡ್ತಾ ಇರೋ ವಿಡಿಯೋ ಹಾಕಿದ್ದು ನಾನು. ಮತ್ತೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ಅದನ್ನು ಎಡಿಟ್ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ ನನಗೆ. ಫುಲ್ಲು ಹುಷಾರಿಲ್ಲ ನನಗೆ. ಊರಿಗೋದ್ರೆ ಊರಲ್ಲಿ ಫುಲ್ಲು ನೆಟ್ವರ್ಕ್ ಇಲ್ಲ. ನಮ್ಮಪ್ಪ ಊರಲ್ಲಿ ನೆಟ್ವರ್ಕ್ ಇಲ್ಲ. ಅಲ್ಲಿ ಏನು ಬರೀ ವಿಡಿಯೋ ಮಾಡಿ ಇಟ್ಕೋಬೇಕಷ್ಟೇ. ಅದೇನೇ ಅಪ್ಲೋಡ್ ಮಾಡಂಗಿದ್ರು ಇಲ್ಲಿ ಬೆಂಗಳೂರಿಗೆ ಬಂದೇನೆ ಅಪ್ಲೋಡ್ ಮಾಡಬೇಕು. ಇವಾಗ ಶುಂಠಿ ಹಾಲು ಕಾಯಿಸ್ತಾ ಇದ್ದೀನಿ. ಶುಂಠಿ ಮತ್ತು ಅರಿಶಿನ ಮೆಣಸು ಹಾಕ್ಬಿಟ್ಟು ಹಾಲನ್ನ ಕುದಿಸ್ತಾ ಇದ್ದೀನಿ. ಸ್ವಲ್ಪ ಗಂಟ್ಲು ನುಂಗಕ್ಕಾಗಲ್ಲ, ಅದಕ್ಕೆ ಅದು ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲ್ಗೆ ಶುಂಠಿ, ಅರಿಶಿನ, ಮೆಣಸು ಕುಟ್ಟಾಕ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಊರಲ್ಲಿ ನೆಟ್ವರ್ಕೇ ಇರೋದಿಲ್ಲ, ಅಲ್ಲಿ ನೆಟ್ಟೇ ಬರೋದಿಲ್ಲ. ಅದಕ್ಕೆ ಯಾವ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಬಂದಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ನಾವು ಇಲ್ಲಿ ಪ್ಯಾಕ್ ಮಾಡೋದು, ಊರಿಗೆ ಹೋಗ್ತೀವಿ ಅಂತೇಳಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋ ವಿಡಿಯೋ ಹಾಕಿದೆ. ಆಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಹುಷಾರಿಲ್ದಂಗೆ ಆಯಿತು. ಫುಲ್ಲು ಜ್ವರ ಸ್ಟಾರ್ಟ್ ಆಯಿತು. ಜ್ವರ ಮತ್ತು ನುಂಗಕ್ಕಾಗ್ತಾಯಿಲ್ಲ, ಆ ಥರ ಆಯಿತು. ಆವಾಗೂ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಆಮೇಲೆ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಟ್ಟಿದ್ದಾರೆ ಈ ಕೈಗೆ. ಕೈ ಎತ್ತಕ್ಕಾಗಲ್ಲ, ನೋವು. ಇಂಜೆಕ್ಷನ್ ಕೊಟ್ಬಿಟ್ಟು ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ. ಮಾತ್ರೆ ಇಂಜೆಕ್ಷನ್ ತಗೊಂಡ್ಮೇಲೆ ಸ್ವಲ್ಪ ಇವಾಗ ಪರವಾಗಿಲ್ಲ, ಜ್ವರ ಇಲ್ಲ, ಜ್ವರ ಕಮ್ಮಿ ಆಗೈತೆ. ಅಂದರೆ ನನಗೆ ಜ್ವರ ಬಂದಾಗ ತಕ್ಷಣ ನಾನು ಆಸ್ಪತ್ರೆಗೆ ಹೋಗಲಿಲ್ಲ. 2 ದಿನ ಡೋಲೋ ಮಾತ್ರೆ ನುಂಗಿ ಆಮೇಲೆ ಬಿಡಲಿಲ್ಲ ಅಂದಾಗ ಬಿಡಲಿಲ್ವಲ್ಲ, ಡೋಲೋ ಮಾತ್ರೆ 2 ದಿವಸ ನುಂಗಿ ನೋಡಿದೆ, ಆದರೆ ಬಿಟ್ಟೇ ಇಲ್ಲ ಜ್ವರ ನನಗೆ. ಆಮೇಲೆ ನಾನು ಆಸ್ಪತ್ರೆಗೆ ಹೋದೆ. ಆಮೇಲೆ ಆಸ್ಪತ್ರೆಗೆ ಹೋದಾಗೂ 100 ಇತ್ತು ಜ್ವರ. ಆಮೇಲೆ ಇಂಜೆಕ್ಷನ್ ಕೊಟ್ಟರು, ಈ ಕೈಗೆ ಕೊಟ್ಟಿದ್ದಾರೆ. ಕೈ ಎತ್ತಕ್ಕಾಗಲ್ಲ, ಕೈ ನೋವುತ್ತೆ. 2 ದಿನ ಆಯ್ತು ಆಗಲೇ. ಮಾತ್ರೆ ಎಲ್ಲ ತಗೊಳ್ತಾ ಇದ್ದೀನಿ. ಆದ್ರೂ ಅದ್ರ ಜೊತೆಗೆ ಸ್ವಲ್ಪ ನನಗೆ ಈ ಬಿಸಿ ಬಿಸಿ ಹಾಲು ಜೊತೆ ಶುಂಠಿ ಮೆಣಸು ಹಾಕೊಂಡು ಕುಡಿದ್ರೆ ಒಂಥರ ಏನೋ ಸಮಾಧಾನ ಅಂತ ಅನಿಸುತ್ತೆ. ಅದಕ್ಕೆ ಅದನ್ನು ಕಾಯಿಸ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಇವತ್ತಿಂದ ಎಕ್ಸಾಮು. ಅವರಪ್ಪ ಇವಾಗ ಕರ್ಕೊಂಡೋಗಿ ಬಿಟ್ಟಿದ್ದಾರೆ, ಅವರೇ ಕರ್ಕೊಂಬರ್ತಾ ಇದ್ದಾರೆ. ಅವರೇ ಬಿಟ್ಟು ಅವರೇ ಕರ್ಕೊಂಬರ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಕರ್ಕೊಂಬರೋಕ್ಕೂ ಹೋಗೋಕ್ಕಾಗ್ತಾ ಇಲ್ಲ.
ತುಂಬ ಒಂಥರ ಸುಸ್ತು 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 ಆಗ್ತೈತೆ. ನನ್ನ ಮಗನಿಗೂ ಎಕ್ಸಾಮು, ನನ್ನ ಮಗಳಿಗೂ ಎಕ್ಸಾಮು. ಬೆಳಿಗ್ಗೆದ್ದು ನಾಷ್ಟ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಅವರೇ ಏನೋ ಒಂದು ಮಾಡಿಕೊಂಡು, ಆಮೇಲೆ ಹೋಟ್ಲಿಂದ ಇಡ್ಲಿ ತಗೊಂಡು ಬಂದು, ನಮ್ಮ ಯಜಮಾನರು ನನಗೆ ಹೋಟ್ಲಿಂದ ಇಡ್ಲಿ ತಂದುಕೊಟ್ರು, ಅದನ್ನೇ ತಿಂದೆ. ನನ್ನ ಮಗಳ ಟಿಫನ್ಗೂ ಅದೇ, ಇವಾಗ ಎಕ್ಸಾಮ್ ನಿನ್ನೆ ನನ್ನ ಮಗಳ ಟಿಫನ್ಗೂ ಅದೇ ಇಡ್ಲಿನೇ. ನನ್ನ ಮಗ ಅಲ್ಲೇ ಕ್ಯಾಂಟೀನಲ್ಲಿ ತಿನ್ಕೊಂಡ ಕಾಲೇಜಲ್ಲಿ. ನಾನು ಇವಾಗ ಎದ್ದಿದ್ದೀನಿ, ಅವರೆಲ್ಲ ಹೋದರು, ನಾನು ಇವಾಗ ಎದ್ದಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ. ಒಂಥರ ಗಂಟ್ಲು ನುಂಗಿದ್ರೆ ಒಂಥರ ಆಗ್ತೈತೆ ನನಗೆ. ಡಾಕ್ಟ್ರು ಮಾತ್ರೆ ಕೊಟ್ಟಿದ್ದಾರೆ, ಅದರಲ್ಲಿ ಹೋಗಿದೆ ಸ್ವಲ್ಪ. ಆದರೂ ಸ್ವಲ್ಪ ಬಿಸಿ ಬಿಸಿ ಏನಾದರೂ ಕುಡಿಬೇಕು ಅಂತ. ನನಗೆ ತುಂಬ ಶುಂಠಿ ಹಾಲು ಕುಡಿಯೋಕ್ಕಿಷ್ಟ, ಅದಕ್ಕೆ ಅದನ್ನು ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋ ಊರಲ್ಲಿ ಊರಿಗೋಗಿರೋ ವಿಡಿಯೋ ಎಲ್ಲ ಬರುತ್ತೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಆದರೆ ಇವಾಗ ಬರೋದಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಊರಿನ ವಿಡಿಯೋಸ್ ಎಲ್ಲ ನಾನು ಹಾಕ್ಕೊಂಡು ಬರ್ತೀನಿ. ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋದ್ವಿ, ನಮ್ಮ ಮನೆ ದೇವ್ರಿಗೆಲ್ಲ ಹೋದ್ವಿ, ನನ್ನ ಮಗ ಮಂಡೆ ಎಲ್ಲ ಕೊಟ್ಟ, ಆ ವಿಡಿಯೋಸ್ ಎಲ್ಲ ಬರುತ್ತೆ. ನೀವು ಅದನ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇದ್ರ ನೆಕ್ಸ್ಟು ನಾನು ಇವಾಗ ಸ್ವಲ್ಪ ಹುಷಾರಾಗಿದ್ದೀನಿ. ಒಂದು ಸ್ವಲ್ಪ ಅಂದರೆ ಒಂದು 50% ಹುಷಾರಾಗಿದ್ದೀನಿ ಅಷ್ಟೇ, ಫುಲ್ ಆಗಿಲ್ಲ. ಇನ್ನು ಸ್ವಲ್ಪ ಸುಸ್ತಿದೆ. ಅದಕ್ಕೆ ಈ ನೆಕ್ಸ್ಟ್ ಇನ್ನೇನು ಹುಷಾರಾಗ್ತಾ ಇದ್ದೀನಲ್ಲ, ನೆಕ್ಸ್ಟ್ ಒಂದೊಂದೇ ವಿಡಿಯೋಸ್ನ ಹಾಕ್ಕೊಂಡು ಹೋಗ್ತೀನಿ. ಊರಿಗೆ ಹೋಗಿದ್ದೆಲ್ಲ, ಊರಿಗೆ ಹೋಗಿದ್ದು, ಅಲ್ಲಿ ಹಬ್ಬ ಮಾಡಿದ್ದು, ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು, ಅದನ್ನೆಲ್ಲ ನಿಮಗೆ ವಿಡಿಯೋಸ್ನ ನಾನು ಹಾಕ್ತೀನಿ. ಎಲ್ಲರೂ ನೋಡೋದನ್ನ ಮಾತ್ರ ಮರಿಬೇಡಿ. ನಾನು ಮಾಡೋ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಆಮೇಲೆ ಏನು ವಿಡಿಯೋದಲ್ಲಿ ಏನು ಚೇಂಜಸ್ ಮಾಡ್ಕೋಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡಿ. ಆಗಲೇ 6 ದಿವಸ ಆಗೋಯ್ತು. ಯಾರೆಲ್ಲ ನನ್ನ ವಿಡಿಯೋಸ್ ಮಿಸ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಸಾರಿ ಕೇಳ್ತೀನಿ. ಇನ್ಮೇಲೆ ವಿಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ ಊರಿಗೆ ಹೋದಾಗ ಅಲ್ಲಿ ನೆಟ್ ಇಲ್ಲದೆ ಇರೋ, ಆಮೇಲೆ ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲಂತೂ ಸಿಮ್ಮೇ ಇಲ್ಲ ಅಂತ ತೋರಿಸ್ಬಿಡುತ್ತೆ. ಅಲ್ಲಂತೂ ಅಲೋನೇ ಇಲ್ಲ ಫೋನು. ಅಲ್ಲಿ ನೆಟ್ವರ್ಕ್ ಏನು ಬರೋದೇ ಇಲ್ಲ, ಸಿಮ್ ಕಾರ್ಡೇ ಆಫ್ ಆಗಿಬಿಡುತ್ತೆ ಅಲ್ಲಿ ನಮ್ಮ ದೇವಸ್ಥಾನದಲ್ಲಿ. ಅಲ್ಲಿನೂ ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡಿದ್ದೀನಿ. ನಾವೆಲ್ಲ ಹಿಂಗೆ ದೇವಸ್ಥಾನಕ್ಕೆ ಹೋದ್ವಿ ಬಂದ್ವಿ, ಎಲ್ಲ ಚೆನ್ನಾಗಿದೆ ವಿಡಿಯೋಸು. ಅದನ್ನೆಲ್ಲ ನೆಕ್ಸ್ಟ್ ನಿಮಗೆ ಹಾಕ್ತೀನಿ ನೋಡಿ. ಇವಾಗ ಮೆಣಸಾಲು ಇವತ್ತು ಏನು ಮಾಡಿದೆ, ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್, ಕೈ ನೋವು ಈ ಕಡೆ ಇಟ್ಕೊಂಡ್ರೆ, ಆಸ್ಪತ್ರೆಗೆ ಹೋಗಿ ಬಂದಮೇಲೆ ಮಾತ್ರೆ ಎಲ್ಲ ನುಂಗಿದ್ಮೇಲೆ ಸ್ವಲ್ಪ ಹುಷಾರಾದ್ನಲ್ಲ, ಹುಷಾರಾಗಿದ್ದಕ್ಕೆ ರಾತ್ರಿ ಕೋಸು, ಎಲೆ ಕೋಸಿತ್ತು, ಅದರದ್ದು ಬಸ್ಸಾರು ಮಾಡಿದೆ. ನನಗೆ ಊಟ ತಿನ್ನೋಕ್ಕೆ ಆಗಿರಲಿಲ್ಲ ಸರಿಯಾಗಿ, ಇಡ್ಲಿ ತಿನ್ಕೊಂಡಿದ್ದೆ. ಅದಕ್ಕೆ ಬಸ್ಸಾರು ಮಾಡಿ ಮುದ್ದೆ ಮಾಡಿ ರಾತ್ರಿ ಊಟ ಮಾಡಿದೆ. ಅದೇ ಇವಾಗ ಬಸ್ಸಾರು, ಅನ್ನ, ಮುದ್ದೆ ಎಲ್ಲ ಹಂಗೆ ಇತ್ತು ರಾತ್ರಿ ಮಾಡಿದ್ದು. ಇವಾಗ ಅದನ್ನೇ ಮಕ್ಕಳು ತಿಂದ್ಬಿಟ್ಟು ಹೋಗಿದ್ದಾರೆ. ನಾನು ಇವಾಗ ಎದ್ದಿದ್ದೀನಿ. ಇವಾಗ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಕುಡಿದು ಸ್ವಲ್ಪ ಮಾತ್ರೆ ಬೇರೆ ನುಂಗ್ಬೇಕು. ನೋಡಿ, ಗಮ್ಮತ್ತೈತೆ. ಸಣ್ಣ ಉರಿನಲ್ಲಿ ನಿಧಾನಕ್ಕೆ ಕುದಿಸ್ಬೇಕು. ಆವಾಗ ಆ ಶುಂಠಿದು ಮೆಣಸ್ದು ಆ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಸ್ವಲ್ಪ ಗಂಟ್ಲಿಗೆ ಚೆನ್ನಾಗಂತ ಅನ್ಸುತ್ತೆ. ಅದಕ್ಕೆ ಸಣ್ಣ ಉರಿನಲ್ಲಿ ಕುದಿಸ್ತಾ ಇದ್ದೀನಿ. ಬಸ್ಸಾರಿದೆ, ಪಲ್ಯ ಇದೆ, ಅನ್ನ ಇದೆ, ಮುದ್ದೆ ಆಮೇಲೆ ಮಾಡ್ಕೊಂಡು ಇವಾಗ ಹಾಲು ಕುಡಿದ್ಬಿಟ್ಟು ಮಾತ್ರೆ ನುಂಗ್ಬಿಡ್ತೀನಿ. ಡಾಕ್ಟ್ರು ಕೊಟ್ಟಿರೋದು. ಆಗಲೇ 10 ಗಂಟೆ ಆಯಿತು. ಇವಾಗ ಊಟ ಮಾಡೋಕ್ಕೆ ನನಗಿಷ್ಟ ಇಲ್ಲ, ಬಿಸಿ ಗಂಟ್ಲು ಸ್ವಲ್ಪ ನುಂಗಕ್ಕಾಗಲ್ಲ. ಅದಕ್ಕೆ ಇವಾಗ ಹಾಲು ಕುಡಿದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ಆಮೇಲೆ ನಿಧಾನಕ್ಕೆ ಮುದ್ದೆ ಮಾಡ್ಕೊಂಡು ತಿಂತೀನಿ. ಇವತ್ತೇನು ಅಡುಗೆ ಮಾಡೋಂಗಿಲ್ಲ, ಬಸ್ಸಾರು ಮಾಡಿರೋದೆಲ್ಲ ಹಂಗೆ ಇದೆ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಸ್ನೆಲ್ಲ ನೋಡೋದನ್ನು ಮರಿಬೇಡಿ. ನಾನು ಹಾಕಿರೋ ವಿಡಿಯೋಸ್ನೆಲ್ಲ ನೋಡ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ ವಿಡಿಯೋಸ್. ಓಕೆನಾ? ನಾವೆಲ್ಲೂ ಹೋಗೋದಿಲ್ಲ, ಎಲ್ಲೂ ಆಚೆ ಹೋಗಲ್ಲ, ಎಲ್ಲೂ ಆಚೆ ಹೋಗೋದಿಲ್ಲ. ಹೋಗೋದೇ ಈ ಥರ ತುಂಬ ವರ್ಷ ಆಗಿತ್ತು. ಮನೆ ದೇವ್ರಿಗೆ ಹೋಗ್ಬೇಕು ಹೋಗ್ಬೇಕು, ನನ್ನ ಮಗನಿಗೆ ಮಂಡೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಹೋಗಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಈ ಸತಿ ದಸರಾ ಹಬ್ಬಕ್ಕೆ ರಜಾ ಬಂದಿದ್ದಕ್ಕೆ ಈ ಸತಿ ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗಿ ಮಂಡೆ ಕೊಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು, ಜಾಸ್ತಿ ಜನನೂ ಇರಲಿಲ್ಲ, ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ ತುಂಬ ಖುಷಿ ಆಯಿತು. ತುಂಬ ವರ್ಷ ಆದಮೇಲೆ ಮನೆ ದೇವ್ರಿಗೆ ಹೋಗಿರೋದು. ವರ್ಷ ವರ್ಷ ಹೋಗ್ಬೇಕು, ಆದರೆ ಈ ಮಕ್ಕಳಿಗೆ ಸ್ಕೂಲ್ ರಜಾ ಕೊಟ್ರೇನೆ ಹೋಗ್ಬೇಕು. ಒಬ್ರಿಗೆ ರಜಾ ಕೊಟ್ರೆ ಇನ್ನೊಬ್ರಿಗೆ ರಜಾ ಕೊಡಲ್ಲ. ಇಬ್ಬರಿಗೂ ಒಂದೇ ಸತಿ ರಜಾ ಸಿಕ್ಕದಾಗ ಹೋಗ್ಬೇಕು. ಒಂದಿನ ಎರಡು ದಿನ ರಜಾ ಸಿಕ್ಕಿದ್ರೆ ಹೋಗಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾಕಂದ್ರೆ ಹೋಗಿ ಬರೋಕ್ಕೆ ಟಯರ್ಡ್ ಆಗ್ಬಿಡ್ತೀವಿ. ಒಂದ್ ಸ್ವಲ್ಪ ದಿವಸ ರಜಾ ಸಿಕ್ಕಿದ್ರೆ ಆವಾಗ ಚೆನ್ನಾಗಿರುತ್ತೆ. ಈ ಸತಿ ಅಂಗೂರು ಶಿವಗಂಗೆ ಬೆಟ್ಟ, ಆಮೇಲೆ ಗೊರವನಹಳ್ಳಿಗೆಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಆಗ್ಲಿಲ್ಲ, ಒಂದೇ ಕಡೆ ಹೋಗಕ್ಕಾಗಿದ್ದು. ನೆಕ್ಸ್ಟ್ ಇನ್ನೊಂದ್ ಸತಿ ದಸರಾ ರಜಾ ಬಂದಾಗ ಆವಾಗ ಹೋಗ್ತೀವಿ ಬೇರೆ ಕಡೆ. ಹಂಗೂ ಇಲ್ಲೂ ಬೆಟ್ಟ ಇದೆ ಮೇಲ್ಗಡೆ, ಆ ಬೆಟ್ಟ ಹತ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಆಗಿಲ್ಲ, ಹತ್ತಕ್ಕಾಗಿಲ್ಲ. 250 ಮೆಟ್ಲು ಹತ್ಬೇಕಂತೆ. ಫಸ್ಟ್ ಟೈಮು, ಒಂದು ಫಸ್ಟ್ ಟೈಮ್ ಅಲ್ಲ, ಒನ್ ಟೈಮೂ ನಾವು ಮೇಲೆ ಹೋಗಿಲ್ಲ. ಕೆಳಗಡೆ ಇರೋದು ಭೋಗ ನರಸಿಂಹಸ್ವಾಮಿ, ಮೇಲಿರೋದು ಯೋಗ ನರಸಿಂಹಸ್ವಾಮಿ. ನಾವು ಭೋಗ ನರಸಿಂಹಸ್ವಾಮಿಗೆ ಯಾವಾಗೂ ಹೋಗಿದ್ದೀವಿ, ಮೇಲೆಗಡೆ ಹೋಗೇ ಇಲ್ಲ. ಈ ಸತಿ ಹೋಗ್ಬೇಕು ಅಂತ ಅನ್ಕೊಂಡು, ಆದ್ರೆ ಹೋಗಕ್ಕಾಗ್ಲಿಲ್ಲ.
ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ಹೋಗೋಣ ಅಂತೇಳಿ ಬಂದ್ಬಿಟ್ವಿ. ನಮ್ಮ ಅಪ್ಪಗೆ ಬೇರೆ ಹುಷಾರಿಲ್ದಂಗೆ ಆಯಿತು. ಸರಿ, ಅವ್ರನ್ನ ಕರ್ಕೊಂಡು ಮೇಲೆ ಹತ್ತೋದು ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಇವಾಗ ಹಾಲು ಕಾದಿದೆ, ಬಿಸಿ ಬಿಸಿ ಹಾಲು ಇವಾಗ ಕುಡಿಬೇಕು, ಸಖತ್ತಾಗಿರುತ್ತೆ. ನನಗೆ ಗಂಟ್ಲು ನೋವು, ಆಮೇಲೆ ಗಂಟ್ಲಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ, ಇದು ನನ್ನ ಗ್ಲಾಸ್. ನನಗೆ ಗಂಟ್ಲು ನೋವು ಇಲ್ಲ ಗಂಟ್ಲಲ್ಲಿ ಏನಾದರೂ ಇಚ್ಚಿಂಗ್ ಆದರೆ ನಾನು ಇದನ್ನೇ ಕುಡಿಯೋದು. ಶುಂಠಿ ಹಾಲ್ಗೆ ಶುಂಠಿ ತುರಿದಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಕಾಳು ಮೆಣಸನ್ನ ಕುಟ್ಟಿ ಹಾಕ್ಬಿಟ್ಟು, ಆಮೇಲೆ ಅರ್ಶಿನ ಪುಡಿ ಜಾಸ್ತಿ ಹಾಕ್ಬಾರ್ದು, ಅರ್ಶಿನ ಹೀಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಒಂದು ಪಿಂಚ್ ಅರ್ಶಿನ ಹಾಕ್ಬೇಕಷ್ಟೇ, ಯಾಕೆಂದರೆ ನಾವು ಕುದಿಸ್ತೀವಲ್ಲ. ಒಂದು ನಿಮಿಷ ಈ ಡಬ್ಬ ತೆಗಿತೀನಿ, ಈ ಕಡೆ ಇಟ್ಬಿಡ್ತೀನಿ ರೀ. ಯಾಕೆಂದರೆ ನಾವು ಕುದಿಸ್ತೀವಲ್ಲ, ಅರ್ಶಿನ ಡಬ್ಬ ತೆಗಿತಾ ಇದ್ದೀನಿ. ಅರ್ಶಿನ ಒಂದು ಪಿಂಚಾಗುವಷ್ಟು ಹಾಕ್ಬೇಕಷ್ಟೇ. ಟೇಸ್ಟ್ಗೆ ಬೇಕಂದರೆ ಬೆಲ್ಲ ಹಾಕ್ಕೊಬೋದು. ನಾನು ನಮ್ಮ ಮನೆಯಲ್ಲಿ ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲನೇ ಹಾಕೋದು. ಅದಕ್ಕೆ ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ. ಖಾಲಿ ಆಗಿದೆ, ಈ ಡಬ್ಬಕ್ಕೆ ಹಾಕಬೇಕು. ಬೆಲ್ಲ ಖಾಲಿಯಾಗಿದೆ, ಬೆಲ್ಲ ಹಾಕಬೇಕು. ಸ್ವಲ್ಪ ಒಂದು ಪಿಂಚಷ್ಟು ಅರಿಶಿನ, ಒಂದು 2 ಇಂಚಷ್ಟು ತುಂಡು, ಒಂದು ಗ್ಲಾಸ್ಗೆ ಹೇಳ್ತಾ ಇದ್ದೀನಿ ನಾನು. ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಸಣ್ಣ ಫುಲ್ ಸಿಮ್ಮಲ್ಲಿ ಸ್ಟವ್ನ ಇಟ್ಬಿಟ್ಟು ಅದಕ್ಕೆ 1-2 ಇಂಚಷ್ಟು ಶುಂಠಿ ಜಜ್ಜಿ ಹಾಕಿ, 4-5 ಮೆಣಸ್ಕಾಳು ಜಜ್ಜಿ ಹಾಕಿ, ಒಂದು ಪಿಂಚಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಎಷ್ಟು ಕುದಿಬೇಕು ಅಂದರೆ ಒಂದು ಗ್ಲಾಸ್ ಹಾಲು ಒಂದು ಗ್ಲಾಸ್ ನೀರು ಹಾಕಿರ್ತೀವಲ್ಲ, ಅದೆರಡು ಚೆನ್ನಾಗಿ ಕುದ್ದಿ ಒಂದೇ ಗ್ಲಾಸ್ ಆಗಬೇಕು. ಆ ಥರ ಒಂದು ಗ್ಲಾಸ್ ಆಗಬೇಕು. ನಾವೇನು ನೀರು ಹಾಕಿರ್ತೀವಲ್ಲ ಅದೆಲ್ಲ ಆವಿಯಾಗಿ ಕುದ್ದು ಕುದ್ದು ಒಂದು ಗ್ಲಾಸ್ ಆಗಿರಬೇಕು. ಆವಾಗ ಅದನ್ನು ಹಂಗೆ ಕುಡಿಯೋರು ಕುಡಿಬೋದು, ಬೆಲ್ಲ ಬೇಕು ಅಂದರೆ ಬೆಲ್ಲ ಹಾಕೊಬೋದು. ಸಕ್ಕರೆ ಹಾಕ್ಕೊಳ್ಳೋಕ್ಕೆ ನಾನು ಹೇಳೋದಿಲ್ಲ, ಯಾಕೆಂದರೆ ಸಕ್ಕರೆ ಹಾಕಿದ್ಮೇಲೆ ಅದು ಕುಡಿದ್ರೂ ವೇಸ್ಟ್ ಅಂತ ಹೇಳ್ತೀನಿ ನಾನು. ನನಗೆ ಸಕ್ಕರೆ ಫಸ್ಟ್ ಇಷ್ಟನೇ ಇಲ್ಲ. ಬೆಲ್ಲ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಹಾಗೆ ಕುಡಿಯೋರು ಹಂಗೆ ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಗಂಟ್ಲಿಗೆ ಆ ಕೋಲ್ಡ್ ಎಲ್ಲ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನೇ ಇವಾಗ ಹುಷಾರಿಲ್ದಾಗಿಂದ ಕುಡಿತಾ ಇದ್ದೀನಿ, ಅದರಿಂದ ಸ್ವಲ್ಪ ಪರವಾಗಿಲ್ಲ. ಇವಾಗ ಆಗಿದೆ. ಇವಾಗ ಇದನ್ನು ಗ್ಲಾಸ್ಗೆ ಬಿಟ್ಕೊಳ್ತೀನಿ.
ಇವಾಗ ರೆಡಿ ಆಯಿತು. ಕರೆಕ್ಟಾಗಿ ಒಂದು ಗ್ಲಾಸ್ ಆಗಿದೆ ನೋಡಿ. ಇದರಲ್ಲಿ 2 ಗ್ಲಾಸ್ ಹಾಕಿದ್ದೆ ನಾನು, ಒಂದು ಗ್ಲಾಸ್ ಆಗಿದೆ. ತೋರಿಸ್ತೀನಿ ರೀ. ನೋಡಿದ್ರ, ಈ ಥರ ಒಂದೇ ಗ್ಲಾಸ್ ಆಗಬೇಕು. ಆ ಥರ ಸಿಮ್ಮಲ್ಲೇ ಕುದಿಸ್ಬೇಕು. ಜೋರಾಗಿ ಕುದಿಸ್ಬಿಟ್ರೆ ಬೇಗ ಆವಿ ಆಗಿಬಿಡುತ್ತೆ. ಆಮೇಲೆ ಅದರದ್ದು ಶುಂಠಿದು ಅರ್ಶಿಣದು ಏನು ಫ್ಲೇವರ್ ಬಿಟ್ಕೊಂಡಿರೋದಿಲ್ಲ, ರಸ ಬಿಟ್ಕೊಂಡಿರೋದಿಲ್ಲ. ಅದಕ್ಕೆ ಅಪ್ಪ ಇವಾಗ ಬಿಸಿ ಬಿಸಿ ಕುಡಿಬೇಕು. ಇದರಲ್ಲಿ ಬ್ರೆಡ್ ಕೂಡ ಎದ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಬಿಸಿ ಐತೆ, ಒಂದು ಸ್ವಲ್ಪ ಆರಲಿ, ಆಮೇಲೆ ಕುಡಿತೀನಿ. ಇಷ್ಟೊಂದು ಬಿಸಿ ಕುಡಿದ್ರೆ ನಾಲ್ಗೆ ಸುಟ್ಟೋಗ್ಬಿಡುತ್ತೆ. ಇದರಲ್ಲಿ ಬ್ರೆಡ್ ತಿನ್ನೋಕೆ ಇಷ್ಟ ಇರೋರು ಬ್ರೆಡ್ಡು ಕೂಡ ತಿನ್ಬೋದು. ಯಾವುದೇ ಕಾರಣಕ್ಕೂ ಇದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಕುಡೀರಿ, ಇಲ್ಲ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡೀರಿ. ಅದು ಬಿಟ್ಟು ಸಕ್ಕರೆ ಮಾತ್ರ ಯಾವ ಕಾರಣಕ್ಕೂ ಹಾಕಬೇಡಿ. ಸಕ್ಕರೆ ಹಾಕಿದ ತಕ್ಷಣವೇ ಅದರಲ್ಲಿರೋದೆಲ್ಲ ಅಂಶ ವೇಸ್ಟ್ ಅಂತಲೇ ಅರ್ಥ. ಸಕ್ಕರೆ ಯಾವತ್ತೂ ಇಷ್ಟಪಡಬೇಡಿ. ಏನೋ ಎಮರ್ಜೆನ್ಸಿಗೆ ಸಕ್ಕರೆ ತಿನ್ನೋದು ಒಳ್ಳೆಯದು, ಆದರೆ ಸಕ್ಕರೆಯೇ ಜೀವನ ಅಂತ ತಿಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಯಾಕೆಂದರೆ ಸಕ್ಕರೆ ಅಷ್ಟು ಡೇಂಜರ್ ಯಾವುದೂ ಇಲ್ಲ. ಅದು ತಿಂದಷ್ಟು ಒಂದೊಂದು ಸ್ಪೂನ್ ನೀವು ತಿಂತಾಯಿದ್ರೂ ನಮ್ಮ ಆರೋಗ್ಯನ ಅದು ಕೆಡಿಸ್ತಾನೆ ಇರುತ್ತೆ. ಹೇಳ್ಬೇಕು ಅಂದರೆ ಬೆಲ್ಲನೂ ತಿನ್ನಬಾರ್ದು, ಬೆಲ್ಲ ಸಕ್ಕರೆ ಯಾವುದು ತಿನ್ನಬಾರ್ದು. ಆದರೆ ಸಕ್ಕರೆಗಿಂತ ಬೆಲ್ಲ ಓಕೆ. ಆಮೇಲೆ ನಾನು ತರಿಸೋದು ಆರ್ಗ್ಯಾನಿಕ್ ಬೆಲ್ಲ. ಅಚ್ಚ ಬೆಲ್ಲ, ಉಂಡೆ ಬೆಲ್ಲ ಇದೆಲ್ಲ ತರಿಸೋದಿಲ್ಲ, ಆರ್ಗ್ಯಾನಿಕ್ ಬೆಲ್ಲ ತರಿಸ್ತೀನಿ ನಾನು. ಅದು ಹಾಕಿದ್ರೂ ಸ್ವೀಟ್ ಇರೋದೇ ಇಲ್ಲ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರೂ ಸ್ವೀಟೇ ಇರೋದಿಲ್ಲ. ಹಾಕಿದೀವ ಇಲ್ವಾ ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಹಾಕಿದ್ದೀವಿ ಅಂತ ನಮಗೆ ಅನಿಸ್ಬೇಕು ಅಂತ ಹಾಕ್ಕೊಳ್ಳೋದಷ್ಟೇ. ಆರ್ಗ್ಯಾನಿಕ್ ಬೆಲ್ಲ ಅದು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕುಡಿತೀನಿ. ಓಕೆ ಫ್ರೆಂಡ್ಸ್, ಇದನ್ನು ಕುಡಿದು ಮಾತ್ರೆ ನುಂಗಿ ಮಲ್ಕೊಂಡ್ಬಿಡ್ತೀನಿ. ಯಾಕಂದರೆ ಮಾತ್ರೆ ನುಂಗಿದ್ಮೇಲೆ ಸ್ವಲ್ಪ ನಿದ್ದೆ ಮಾಡಬೇಕು. ಮೂರು ಟೈಮ್ಗೂ ಮಾತ್ರೆ ಕೊಟ್ಟಿದ್ದಾರೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಬೆಳಿಗ್ಗೆ ಎರಡು ಮಾತ್ರೆ ನುಂಗಬೇಕು, ಮಧ್ಯಾಹ್ನ ಒಂದು ಮಾತ್ರೆ ನುಂಗಬೇಕು, ರಾತ್ರಿ ಮೂರು ಮಾತ್ರೆ ನುಂಗಬೇಕು. ಈ ಥರ ಕೊಟ್ಟಿದ್ದಾರೆ. ಇವತ್ತು ತಿರ್ಗಾ ಬರೋಕ್ಕೆ ಹೇಳಿದ್ದಾರೆ. ಇವತ್ತು ಮತ್ತೆ ಬನ್ನಿ, ಜ್ವರ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಓಕೆನಾ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಊರಿನ ವೀಡಿಯೋಸ್ನೆಲ್ಲ ಒಂದೊಂದೇ ಹಾಕ್ಕೊಂಡು ಬರ್ತೀನಿ. ಒಂದು ಕ್ಲಾರಿಟಿ ಕೊಡೋಣ, ಯಾಕೆ ವಿಡಿಯೋ ಬರ್ತಾ ಇಲ್ಲ, ಯಾಕೆ ಲೇಟ್ ಆಗ್ತಾ ಇದೆ, ಯಾಕೆ ಇಷ್ಟು ದಿವಸ ಆದರೂ ವಿಡಿಯೋಸ್ ಹಾಕೋಕ್ಕಾಗಿಲ್ಲ ಅಂತ ನಿಮಗೆ ಒಂದು ಕ್ಲಾರಿಟಿ ಕೊಡೋಣ. ನನ್ನ ಫ್ಯಾಮಿಲಿ ಎಲ್ಲ ನೀವೇ ತಾನೇ, ಎಲ್ಲ ವೆಯ್ಟ್ ಮಾಡ್ತಾ ಇರ್ತೀರ. ನಿಮಗೆಲ್ಲ ಹೇಳ್ಬೇಕು, ಯಾಕೆ ವಿಡಿಯೋಸ್ ಹಾಕೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬೇಕು ಅಂತ ವಿಡಿಯೋ ಮಾಡಿದೆ. ಓಕೆನಾ ಫ್ರೆಂಡ್ಸ್, ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸ್ದಲ್ಲಿ ಎಲ್ಲ ಊರಿಗೆ ಹೋಗಿದ್ದು, ಬಂದಿದ್ದು, ಪೂಜೆ ಮಾಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲ ವಿಡಿಯೋಸ್ನು ಒಂದೊಂದೇ ಹಾಕ್ಕೊಂಡು ಬರ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಒಂದು ಕ್ಲಾರಿಟಿ ಕೊಡೋಣ, ಯಾಕೆ ವಿಡಿಯೋ ಲೇಟಾಗಿ ಬರ್ತೈತೆ ಅಂತ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದೆ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಿಂದಿನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. Okay friends, bye.